ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ ಸರ್, ನಮಸ್ತೆ ಸರ್, ಹೇಳಿ ಸರ್.
ನಮಸ್ತೆ, ಫೋರ್ಡ ಗಾಡಿ ಇದು?
ಹೌದು ಸರ್.
ಫೋರ್ಡ್ ಯಾವುದಕ್ಕೆ ಸ್ಪೋರ್ಟ್ ಅಲ್ಲ?
Ford Ford Ecosport.
ಮಾಡಲ್ ಎಷ್ಟು ಗಾಡಿ?
ಸರ್, ಇದು two thousand fourteen model.
Fourteen ಮಾಡಲ್. ಓನರ್ ಎಷ್ಟಾಗಿದಾರಣ್ಣ?
Single owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್. ಇನ್ಸೂರೆನ್ಸ್ ನೆಕ್ಸ್ಟ್ ಇಯರ್ ಫೆಬ್ರವರಿವರೆಗೂ ರನ್ನಿಂಗ್ ಇದೆ.
ಲೋನ್ ಯಾವುದಿಲ್ಲ ಅಣ್ಣ ಗಾಡಿ ಮೇಲೆ?
ಇಲ್ಲ ಸರ್, ಕ್ಯಾಶ್ ಗಾಡಿ.
ಕ್ಯಾಶ್ ಎಲ್ಲ ಐತೆ.
ಓಕೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
ಇದು ಎಂಬತ್ತ ಐದು ಸಾವಿರ ಓಡಿದೆ ಸರ್.
ಎಂಬತ್ತೈದು ಸಾವಿರ ಹೊಡೈತೆ.
ಹೌದು.
ಟೈರ್ ಕಂಡೀಷನ್ ಅಣ್ಣ?
ಹೊಸದು ಸರ್, ನಾಲ್ಕು ಹೊಸ ಟೈರ್ ಐತೆ.
ನಾಲ್ಕು ನ್ಯೂ ಟೈರ್ ಹಾಕ್ಸಿದ್ದಾರೆ.
ಹೌದು
ಫೀಚರ್ಸ್ ಏನು ಬರುತ್ತೆ ಗಾಡಿದು ಒಳಗಡೆ?
Sir. Full top end sir, ಇದೆಲ್ಲ ಬರುತ್ತೆ ಇದರಲ್ಲಿ. A C, power steering, power window, central lock, air bag.
ಇಲ್ಲ. Air bags, mag wheels.
ಎಲ್ಲ ಬರುತ್ತೆ. ಫುಲ್ಲಿ loaded ಇದು, full top end model, titanium.
Back back titanium, back wiper, defogger ಎಲ್ಲ ಬರುತ್ತೆ.
ಎಲ್ಲ ಬರುತ್ತೆ sir. Steering control, back wiper, steering adjustment ಎಲ್ಲ ಬರುತ್ತೆ.
ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ ಅಣ್ಣ ಗಾಡಿ?
ಸರ್, ಇಲ್ಲ ಸರ್, ಏನಿಲ್ಲ ಸರ್, ಚೆನ್ನಾಗೈತೆ, ನೀಟಾಗೈತೆ.
ಡೆಂಟು ನೀಟಾಗೈತೆ.
ಹೌದು.
ಲೊಕೇಶನ್ ಅಣ್ಣ ಗಾಡಿ ಇರೋದು?
ಸರ್, ಇದು ಬೆಂಗಳೂರು ವಿಜಯನಗರ.
ಬೆಂಗಳೂರು ವಿಜಯನಗರ.
ಹೌದು, ಮಾಗಡಿ ರೋಡ್, ವಿಜಯನಗರ.
ಎಷ್ಟು ಹೇಳ್ತೀರಿ ಅಣ್ಣ ಗಾಡಿಗೆ ರೇಟು?
ಸರ್, ಇದು ನಾಲ್ಕು ಲಕ್ಷ ಅರವತ್ತು ಸಾವಿರ ಹೇಳ್ತೀನಿ.
ನಾಲ್ಕು ಅರವತ್ತು ಹೇಳ್ತಿದ್ದೀರಾ?
ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ.
ನಾಲ್ಕು ಅರವತ್ತು, ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಆಗುತ್ತಾ?
ಹೌದು.
ನಾಲ್ಕು ಅರವತ್ತು. ಮಾಡಲ್ ಎಷ್ಟು ಅಂದ್ರೆ ಬೈ ಗಾಡಿದು?
ಸರ್, ಇದು ಫೋರ್ಟೀನ್ ಮಾಡಲ್ಲು, ಸಿಂಗಲ್ ಓನರ್.
ಹನ್ನೆರಡು ಹದಿನಾಲ್ಕು ಮಾಡಲು. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ಎಲ್ಲ ರನ್ನಿಂಗಲ್ಲಿ ಐತೆ.
ಮತ್ತು ಫೈವ್ ಸೀಟರ್ ಅಲ್ಲ ಗಾಡಿ ಇದು?
ಹೌದು ಸರ್, ಇದು ಫೈವ್ ಸೀಟ್ರು.
ಮೈಲೇಜ್ ಎಷ್ಟು ಬರುತ್ತೆ ಅಂದರೆ ಗಾಡಿ ಇದು?
ಸರ್, ಇದು ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಬರುತ್ತೆ.
ಲೊಕೇಶನ್ ಅಂದರೆ ಬೆಂಗಳೂರಾ?
ಹೌದು sir, Bengaluru Vijayanagara, Magadi road, Vijayanagara.
Final ಎಷ್ಟಿಗೆ ಆಗುತ್ತೆ ಗಾಡಿ ಇದು?
ಸರ್ ಸರ್ ನಾಲ್ಕು ಅರವತ್ತು ಹೇಳ್ತೀನಿ, ಒಂಚೂರು ಹೆಚ್ಚು ಕಮ್ಮಿ ಕೊಡ್ತೀನಿ.
ನಾಲ್ಕು ಅರವತ್ತು ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಹೌದು.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಲ್ಲ ಗಾಡಿ.
ಹಾಂ, ಖಂಡಿತ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಖಂಡಿತ ಸರ್, ಖಂಡಿತ. Thank you.
Thank you.